ಡಿಜಿಟಲ್ ಅರೆಸ್ಟ್, ಸೈಬರ್ ವಂಚನೆ ಇದರ ನಿಯಂತ್ರಣಕ್ಕೆ ಬಾರದ ಅಪರಾಧಗಳ ಸರಣಿನೇ ಹೆಚ್ಚಾಗಿದೆ. ಈ ನಿವೃತ್ತ ಶಿಕ್ಷಕ ಕಳೆದುಕೊಂಡ ಹಣ ಎಷ್ಟು ಅಂತ ಗೊತ್ತಾ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಜಗತ್ತು ಡಿಜಿಟಲ್ ಯುಗಕ್ಕೆ ತೆರೆದುಕೊಂಡಂತೆ ಸೈಬರ್ ಅಪರಾಧಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಅದರಲ್ಲೂ ಭಾರತದಲ್ಲಿ ಸೈಬರ್ ಅಪರಾಧಗಳು, ವಿಶೇಷವಾಗಿ ಡಿಜಿಟಲ್ ಅರೆಸ್ಟ್ ಅನ್ನೋ ಮೋಸದ ಜಾಲ ಜನರನ್ನ ಬಲಿ ತೆಗೆದುಕೊಳ್ತಾ ಇದೆ. ಅಂತಹದೇ ಪ್ರಕರಣವೊಂದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದ ನಿವೃತ್ತ ಶಿಕ್ಷಕರೊಬ್ಬರು ಒಂದು ಕೋಟಿ ಅರವತ್ತೊಂದು ಲಕ್ಷ ರೂಪಾಯಿ ಹಣವನ್ನ ಕಳೆದುಕೊಂಡಿದ್ದಾರೆ. ಸೈಬರ್ ವಂಚಕರು ಮುಂಬೈ ಪೊಲೀಸರ ಹೆಸರಿನಲ್ಲಿ ನಿವೃತ್ತ ಶಿಕ್ಷಕರಿಗೆ ಕರೆ ಮಾಡಿ ಡಿಜಿಟಲ್ ಅರೆಸ್ಟ್ಗೆ ಒಳಪಡಿಸಿದ್ದಾರೆ. ಅವರ ಕರೆಯಿಂದ ಹೆದರಿದ ನಿವೃತ್ತ ಶಿಕ್ಷಕ ಪಲ್ಡೆನ್ ಲೋಪ್ಸಂಗ್ ಚೋಡಕ್ ಅವರು ಬೃಹತ್ ಮೊತ್ತದ ಹಣವನ್ನ ಕಳೆದುಕೊಂಡಿದ್ದಾರೆ. ಬಳಿಕ ಸೈಬರ್ ಠಾಣೆಯಲ್ಲಿ ದೂರು ಕೂಡ ದಾಖಲು ಮಾಡಿದ್ದು, ತಮಗೆ ಯುವತಿಯೊಬ್ಬಳು ವಾಟ್ಸಪ್ ಕರೆ ಮಾಡಿ ಮಹಾರಾಷ್ಟ್ರದ ಕೋಲಾವ್ ಠಾಣೆಯಿಂದ ಮಾತಾಡ್ತಾ ಇರೋದಾಗಿ ಹೇಳಿದ್ರು. ಬಳಿಕ ಇನ್ಸ್ಪೆಕ್ಟರ್ ಹೆಸರಿನಲ್ಲಿ ಮಾತನಾಡಿದ ಮತ್ತೊಬ್ಬ ವಂಚಕ ಮುಂಬೈನಲ್ಲಿ ಉಗ್ರವಾದಿ ನಾಯಕನನ್ನ ಬಂಧನ ಮಾಡಲಾಗಿದೆ. ಆತನ ಬಳಿ ದೊರೆತ ಎರಡ್ನೂರ ಐವತ್ತು ಎಟಿಎಂ ಕಾರ್ಡ್ಗಳಲ್ಲಿ ನಿಮ್ಮ ಹೆಸರಿನ ಕೆನರಾ ಬ್ಯಾಂಕ್ ಕಾರ್ಡ್ ಕೂಡ ಇದೆ. ನಿಮ್ಮ ಮೇಲೆ ಭಯೋತ್ಪಾದನೆಯ ಆರೋಪ ಇದೆ. ಈ ಪ್ರಕರಣದಿಂದ ನಿಮ್ಮನ್ನ ಕೈ ಬಿಡ್ಬೇಕಂದ್ರೆ ಹಣವನ್ನ ಕೊಡ್ಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಬರೋಬ್ಬರಿ ಒಂದು ಕೋಟಿ ಅರವತ್ತೊಂದು ಲಕ್ಷ ರೂಪಾಯಿ ಹಣವನ್ನ ದೋಚಿದ್ದಾರೆ ಅಂತ ಸಂತ್ರಸ್ತ ಶಿಕ್ಷಕ ಹೇಳ್ಕೊಂಡಿದ್ದಾರೆ. ಇಂತಹ ಪ್ರಕರಣಗಳು ಇಡೀ ದೇಶದಾದ್ಯಂತ ಪದೇ ಪದೇ ನಡೀತಾನೆ ಇದೆ. ಮೋಸದ ಜಾಲಕ್ಕೆ ಜನರು ಬಲಿಯಾಗ್ತಾನೆ ಇದ್ದಾರೆ. ವಂಚಕರು ಪೊಲೀಸ್, ಸಿಬಿಐ, ಇಡಿ ಅಧಿಕಾರಿಗಳ ಸೋಗಿನಲ್ಲಿ ಕರೆ, ವಿಡಿಯೋ ಕಾಲ್ ಮೂಲಕ ಬೆದರಿಕೆ ಹಾಕ್ತಾ ಇದ್ದಾರೆ, ಹಣವನ್ನ ದೋಚ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರ ಅಂತ್ಯದವರೆಗೆ ಸುಮಾರು ಎರಡು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಡಿಜಿಟಲ್ ಅರೆಸ್ಟ್ ಪ್ರಕರಣಗಳು ದಾಖಲಾಗಿದೆ. ಈ ಪೈಕಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿನೇ ಒಂದು ಲಕ್ಷದ ಇಪ್ಪತ್ಮೂರು ಸಾವಿರದ ಆರುನೂರ ಎಪ್ಪತ್ತೆರಡು ಪ್ರಕರಣಗಳು ದಾಖಲಾಗಿದೆ. ಈ ಪ್ರಕರಣಗಳಲ್ಲಿ ಒಂದು ಸಾವಿರದ ಒಂಬೈನೂರ ಮೂವತ್ತೈದು ಕೋಟಿ ರೂಪಾಯಿಗಳಷ್ಟು ಹಣವನ್ನ ವಂಚಕರು ಸುಲಿಗೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಕರಣಗಳ ಸಂಖ್ಯೆ ಇನ್ನೂ ಹೆಚ್ಚಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರುನೂರ ನಲವತ್ತೊಂದು ಡಿಜಿಟಲ್ ಅರೆಸ್ಟ್ ಪ್ರಕರಣಗಳು ದಾಖಲಾಗಿದೆ. ಸುಮಾರು ನೂರ ಒಂಬತ್ತು ಕೋಟಿ ರೂಪಾಯಿಗಳನ್ನ ಹಲವಾರು ಮಂದಿ ಕಳೆದುಕೊಂಡಿದ್ದಾರೆ. ಬೆಂಗಳೂರು ಒಂದೇ ಜಿಲ್ಲೆಯಲ್ಲಿ ನಾಲ್ಕುನೂರ ಎಂಬತ್ತು ಪ್ರಕರಣಗಳು ದಾಖಲಾಗಿದೆ. ಡಿಜಿಟಲ್ ಅರೆಸ್ಟ್ ಮತ್ತು ಸೈಬರ್ ಅಪರಾಧಗಳನ್ನ ತಡೆಯೋದಕ್ಕೆ ಪೊಲೀಸ್ ಇಲಾಖೆ ಭಾರಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಆದ್ರೂ ಕೂಡ ಸೈಬರ್ ವಂಚನೆಗಳೇನು ಕಡಿಮೆ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಂಗಳೂರಿನ IT ಉದ್ಯೋಗಿ ಮಹಿಳೆಯೊಬ್ಬರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಿಂದ ಇಪ್ಪತ್ತೈದರ ಮಾರ್ಚ್ವರೆಗೆ ನಿರಂತರ ಡಿಜಿಟಲ್ ಅರೆಸ್ಟ್ಗೆ ಗುರಿಯಾಗಿದ್ರು. ಅವರು ವಂಚಕರಿಗೆ ಬರೋಬ್ಬರಿ ನೂರ ಎಂಬತ್ತೇಳು ಬಾರಿ ಹಣವನ್ನ ವರ್ಗಾಯಿಸಿದ್ದಾರೆ. ಮೂವತ್ತೊಂದು ಪಾಯಿಂಟ್ ಎಂಟು ಮೂರು ಕೋಟಿ ರೂಪಾಯಿಗಳನ್ನ ಕಳೆದುಕೊಂಡಿದ್ರು.
ಬೆಂಗಳೂರಿನ ನಿವೃತ್ತ ಎಂಜಿನಿಯರ್ ದಂಪತಿಗಳನ್ನ ಡಿಜಿಟಲ್ ಅರೆಸ್ಟ್ಗೆ ಒಳಪಡಿಸಿ ಅವರ ವಿರುದ್ಧ ದೇಶದ್ರೋಹದ ಪ್ರಕರಣವನ್ನ ದಾಖಲು ಮಾಡಲಾಗಿದೆ ಅಂತ ಬೆದರಿಸಿ ವಂಚಕರು ನಾಲ್ಕು ಪಾಯಿಂಟ್ ಏಳು ಒಂಬತ್ತು ಕೋಟಿ ರೂಪಾಯಿಗಳನ್ನ ದೋಚಿದ್ರು. ಅಪರಾಧಿಗಳನ್ನ ಬಂಧನ ಮಾಡಲಾಗಿದೆ. ಅವರು ಶ್ರೀಲಂಕಾ ಕ್ಯಾಸಿನೋಗೆ ಭೇಟಿಯನ್ನ ನೀಡಿದ್ರು ಅನ್ನೋದು ತನಿಖೆಯಲ್ಲಿ ತಿಳಿದು ಬಂದಿದೆ. ಕಳೆದ ತಿಂಗಳು ಮುಂಬೈನ ನಿವೃತ್ತ ಪ್ರೊಫೆಸರ್ ಒಬ್ರು ವಂಚಕರ ಜಾಲದಲ್ಲಿ ಸಿಲುಕೊಂಡು ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿದ್ರು. ಅವರನ್ನ ಮನಿ ಲ್ಯಾಂಡರಿಂಗ್ ಮತ್ತು ಉಗ್ರಗಾಮಿ ಸಂಘಟನೆಗಳಿಗೆ ಹಣ ವರ್ಗಾವಣೆ ಮಾಡಿದ ಪ್ರಕರಣದಲ್ಲಿ ತಮ್ಮನ್ನ ಆರೋಪಿಯನ್ನಾಗಿ ಮಾಡಲಾಗಿದೆ ಅಂತ ಅವರನ್ನ ಬೆದರಿಸಿ ವಂಚಕರು ಒಂಬತ್ತು ಕೋಟಿ ರೂಪಾಯಿಗಳನ್ನ ದೋಚಿದ್ರು. ಇನ್ನು ಇದೇ ಮುಂಬೈನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ನಲ್ಲಿ ಮಹಿಳೆಯೊಬ್ಬರಿಗೆ ಅಪರಾಧಿಗಳು ಪೊಲೀಸ್ ಮತ್ತು ಸಿಬಿಐ ಅಧಿಕಾರಿಗಳ ಹೆಸರಿನಲ್ಲಿ ಕರೆ ಮಾಡಿ ತಾವು ನಿವೃತ್ತ ಸಿಜೆಐ ಡಿವೈ ಚಂದ್ರಚೂಡ ಸೂಚನೆ ಮೇರೆಗೆ ಕರೆ ಮಾಡಿರೋದಾಗಿ ಬೆದರಿಸಿ ಮೂರು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿಗಳನ್ನ ದೋಚಿದ್ರು. ಈ ಪ್ರಕರಣದಲ್ಲಿ ಓರ್ವ ಆರೋಪಿಯನ್ನ ಗುಜರಾತ್ನಲ್ಲಿ ಬಂಧನ ಮಾಡಲಾಗಿದೆ. ಹಣವನ್ನ ಸಂತ್ರಸ್ತೆಗೆ ಮರಳಿ ಕೊಡಿಸಲಾಗಿದೆ. ಹಾಗೇನೆ ವಡೋದರದ ನಿವೃತ್ತ ಶಿಕ್ಷಕರಿಗೆ ಕರೆ ಮಾಡಿದ ಅಪರಾಧಿಗಳು ತಮ್ಮ ಸಿಮ್ ಕಾರ್ಡ್ ಅನ್ನ ಭಯೋತ್ಪಾದನಾ ಚಟುವಟಿಕೆಗಳಿಗೆ ಬಳಸಲಾಗಿದೆ, ನಿಮ್ಮ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಲಾಗಿದೆ ಅಂತ ಬೆದರಿಸಿ ಅವರನ್ನ ಡಿಜಿಟಲ್ ಅರೆಸ್ಟ್ಗೆ ಒಳಪಡಿಸಿದ್ರು. ಒಂದು ಪಾಯಿಂಟ್ ಎಂಟು ಎರಡು ಕೋಟಿ ರೂಪಾಯಿಗಳನ್ನ ಕಿತ್ಕೊಂಡಿದ್ರು. ಆದ್ರೆ ಆಕೆಯ ಹಣ ವರ್ಗಾವಣೆ ಬಗ್ಗೆ ಅನುಮಾನಗೊಂಡ ಬ್ಯಾಂಕ್ ಸಿಬ್ಬಂದಿಗಳು ಅವರ ಹಣ ವರ್ಗಾವಣೆಯನ್ನ ತಡೆದಿದ್ರು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ಪೊಲೀಸ್ ಮತ್ತು ಸರ್ಕಾರಿ ಅಧಿಕಾರಿಗಳು ಅಂತ ಹೇಳ್ಕೊಂಡು ದೆಹಲಿಯ ನಿವೃತ್ತ ಸೈಂಟಿಸ್ಟ್ ಅನ್ನೇ ಡಿಜಿಟಲ್ ಅರೆಸ್ಟ್ಗೆ ಒಳಪಡಿಸಿದ್ದ ಸೈಬರ್ ಅಪರಾಧಿಗಳು ನಕಲಿ ಆರೋಪಿಗಳಲ್ಲಿ ನಿಮ್ಮನ್ನ ಸಿಲುಕಿಸುವುದಾಗಿ ಬೆದರಿಸಿ ಒಂದು ಪಾಯಿಂಟ್ ಎರಡು ಒಂಬತ್ತು ಕೋಟಿ ರೂಪಾಯಿ ಹಣವನ್ನ ಸುಲಿಗೆ ಮಾಡಿದ್ರು. ಅಷ್ಟೇ ಅಲ್ಲ, ಅದೇ ಸಮಯದಲ್ಲಿ ಭುವನೇಶ್ವರದ ನಿವೃತ್ತ ಚಾರ್ಟೆಡ್ ಅಕೌಂಟೆಂಟ್ ಅನ್ನ ಅಕ್ರಮಗಳ ಹೆಸರಿನಲ್ಲಿ ಬೆದರಿಸಿದ್ದ ಸೈಬರ್ ವಂಚಕರು ಅವರಿಂದ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಯನ್ನ ದೋಚಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೈದರಾಬಾದ್ನ ಎಪ್ಪತ್ಮೂರು ವರ್ಷದ ಮಹಿಳೆಯನ್ನ ಡಿಜಿಟಲ್ ಅರೆಸ್ಟ್ ಮಾಡಿ ಒಂದು ಪಾಯಿಂಟ್ ನಾಲ್ಕು ಮೂರು ಕೋಟಿ ರೂಪಾಯಿಗಳನ್ನ ಸೈಬರ್ ವಂಚಕರು ದೋಚಿದ್ರು. ನೋಯ್ಡಾದಲ್ಲಿ ಎಂಬತ್ಮೂರು ವರ್ಷದ ಮಹಿಳೆಯಿಂದ ಮೂವತ್ತೊಂದು ಲಕ್ಷ ರೂಪಾಯಿಗಳನ್ನ ಅದೇ ರೀತಿ ದೋಚಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ನಲ್ಲಿ ಬೆಂಗಳೂರಿನ ಐವತ್ತೇಳು ವರ್ಷದ ಮಹಿಳೆಯನ್ನ ಅಪರಾಧಿಗಳು ಡಿಜಿಟಲ್ ಅರೆಸ್ಟ್ಗೆ ಗುರಿಯಾಗಿಸಿ ನಕಲಿ ಪೊಲೀಸ್ ಮತ್ತು ಸರ್ಕಾರಿ ಅಧಿಕಾರಿಗಳ ಸೋಗಿನಲ್ಲಿ ಎರಡು ಪಾಯಿಂಟ್ ಸೊನ್ನೆ ಐದು ಕೋಟಿ ರೂಪಾಯಿಗಳನ್ನ ದೋಚಿದ್ರು. ಮಹಿಳೆ ತನ್ನ ಭೂಮಿ ಮಾರಾಟ ಮಾಡಿ ಮತ್ತು ಸಾಲ ಮಾಡಿ ವಂಚಕರಿಗೆ ಹಣವನ್ನ ಪಾವತಿಸಿದ್ರು. ಇಂತಹ ಸಾವಿರಾರು ಪ್ರಕರಣಗಳು ಇಡೀ ದೇಶದಾದ್ಯಂತ ನಡೆದಿದೆ. ವಂಚಕರು ಮುಖ್ಯವಾಗಿ ವೃದ್ಧರು ಮತ್ತು ನಿವೃತ್ತರನ್ನ ಗುರಿ ಮಾಡಿಕೊಂಡು ಸೈಬರ್ ವಂಚನೆ ಮತ್ತು ಡಿಜಿಟಲ್ ಅರೆಸ್ಟ್ ಮಾಡಿ ಹಣವನ್ನ ದೋಚ್ತಾ ಇದ್ದಾರೆ. ಈ ಅಪರಾಧಗಳನ್ನ ಗಂಭೀರವಾಗಿ ಪರಿಗಣಿಸಿರೋ ಸರ್ಕಾರದ Indian Cyber Crime Coordination Centre ಹಲವು ವಾಟ್ಸ್ಆಪ್ ಮತ್ತು ಸ್ಕೈಪ್ ಖಾತೆಗಳನ್ನ ಬ್ಲಾಕ್ ಮಾಡಿದೆ. ಆದ್ರೆ ವಂಚನೆ ಮತ್ತು ಸೈಬರ್ ಅಪರಾಧಗಳು ಇನ್ನೂ ಕೂಡ ಮುಂದುವರೆದಿದೆ. ಪೊಲೀಸರು ಜಾಗೃತಿ ಅಭಿಯಾನಗಳನ್ನ ತೀವ್ರಗೊಳಿಸಿದ್ದಾರೆ. ಒಂದು ಒಂಬತ್ತು ಮೂರು ಸೊನ್ನೆ ಈ ಹೆಲ್ಪ್ ಲೈನ್ ನಂಬರ್ಗೆ ಕರೆ ಮಾಡಿ ಸಹಾಯವನ್ನ ಪಡಿಬಹುದು. ಅಪರಿಚಿತ ಕರೆಗಳನ್ನ ಸ್ವೀಕರಿಸಬೇಡಿ. ಲಿಂಕ್ಗಳು ಅಥವಾ ಹಣ ವರ್ಗಾವಣೆ ಒತ್ತಡಕ್ಕೆ ಒಳಗಾಗದಿರಿ. ಸೈಬರ್ ಸುರಕ್ಷತೆನೇ ಎಂದಿನ ಅಗತ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.